ಸಮಸಮಾಜ ನಿರ್ಮಾಣ ಮಾಡಲು ಬಸವಣ್ಣ ತತ್ವ ಬೇಕು: ಈಶ್ವರ್ ಬಿ ಖಂಡ್ರೆ. ಮೊಳಕಾಲ್ಮೂರು ಸುದ್ದಿ. ಭಾರತ ದೇಶದಲ್ಲಿ ಅನೇಕ ಜಾತಿಗಳುಂಟು. ಆದರೆ ಎಲ್ಲಾ ಜಾತಿ ಜನಾಂಗವನ್ನು ಒಗ್ಗೂಡಿಸುವ ಕಾರ್ಯ ಎನ್ನುವುದಾದರೆ ಅದು ಬಸವಣ್ಣನ ತತ್ವದಿಂದ ಎಂದು ಹೇಳಬೇಕಾಗುತ್ತದೆ ಎಂದು ಅರಣ್ಯ ಸಚಿವರು ಹಾಗೂ ಅಖಿಲ ಭಾರತ ವೀರಶೈವ ಮಹಾಸಭಾ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದ ಈಶ್ವರ ಬಿ ಖಂಡ್ರೆ ರವರು ತಾಲೂಕಿನ ರಾಂಪುರ ಗ್ರಾಮದಲ್ಲಿ ವೀರಶೈವ ಕಲ್ಯಾಣ ಮಂಟಪದ ಪಕ್ಕ ಆಯೋಜಿಸಿದ್ದ ವೀರಶೈವ ಲಿಂಗಾಯತ ಬೃಹತ್ ಸಮಾವೇಶ ಹಾಗೂ ಸೇವಾ ದೀಕ್ಷಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಇವರು ಮಾತನಾಡಿದರು. ಬಸವಾದಿ ಶಿವಶರಣರು ನುಡಿದಂತೆ ಮಾನವ ಧರ್ಮವೇ ಶ್ರೇಷ್ಠ ಧರ್ಮ. ವೀರಶೈವ ಲಿಂಗಾಯತರಿಗೆ ಜನರಿಗೆ ಬಸವತತ್ವವೇ ಮೂಲ ಹಾಗೂ ಆದರ್ಶ. ಸಮಾಜದ ಪ್ರತಿಯೊಂದು ಜಾತಿ ಜನಾಂಗವನ್ನು ಒಂದು ಸುವ್ಯವಸ್ಥಿತ ರೀತಿಯಲ್ಲಿ ನೋಡಿಕೊಳ್ಳುವ ಸಮಾಜ ಎಂದರೆ ವೀರಶೈವ ಸಮಾಜ. ಇಂತಹ ಹಿಂದಿನ ಕಾಲದಲ್ಲಿ ತಮ್ಮದೇ ಆದ ವ್ಯವಸ್ಥೆಯಿಂದ ಜನರನ್ನು ನೋಡಿಕೊಂಡು ಹೋಗುತ್ತಿದ್ದರು. ಆದರೆ ಕಾಲಕ್ರಮೇಣ ಇಂದು ಅವರು ಮೀಸಲಾತಿಯಾಗಿ ಹೋರಾಡುವ ಅನಿವಾರ್ಯತೆ ನಿರ್ಮಾಣವಾಗಿದೆ. ಬಸವಣ್ಣರವರ ತತ್ವದಲ್ಲಿ 770 ಶಿವಶರಣರ ಆದರ್ಶ ಮಾರ್ಗದಲ್ಲಿ ರಚನೆಯಾದ ವಚನ ಗ್ರಂಥವೇ ಅದ್ಭುತವಾದದ್ದು. ಅನೇಕ ಜನರಿಗೆ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಲು ಶಿಕ್ಷಣ ಮುಖ್ಯ. ಇಲ್ಲಿ ನಡೆಯುವಂತ ಈ ಸಮಾವೇಶ ಬಹಳ ದೊಡ್ಡ ಮಟ್ಟಕ್ಕೆ ಆಯೋಜನೆ ಮಾಡಲಾಗಿದೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟಕ್ಕೆ ಇಂತಹ ಸಮಾವೇಶಗಳು ನಡೆಯಲಿ. ಸಮಾಜದ ಕಟ್ಟ ಕಡೆ ವ್ಯಕ್ತಿಯು ಸರ್ಕಾರದಿಂದ ಸಿಗುವ ಸವಲತ್ತುಗಳನ್ನು ಬಳಸಿಕೊಂಡು ಅವರು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬೇಕೆಂದು ನಮ್ಮ ಸಂಕಲ್ಪವಾಗಿದೆ. ಅಂತಹ ವ್ಯವಸ್ಥೆಯನ್ನು ನಾವು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬ ಜಾತಿ ಜನರಿಗೂ ಕೊಡಲು ನಾವು ಇಷ್ಟಪಡುತ್ತೇವೆ. ಸಮಾಜದ ಪ್ರತಿಯೊಬ್ಬ ವ್ಯಕ್ತಿ ಬಳಸಿಕೊಳ್ಳಿ. ರೂಪ ವಿನಯ್ ಕುಮಾರ್ ಅವರು ವೀರಶೈವ ಸಮಾಜಕ್ಕೆ ಒಂದು ಜಾಗವನ್ನು ನೀಡುತ್ತಿರುವುದು ಹೆಮ್ಮೆಯ ವಿಷಯವಾಗಿದೆ. ವೀರಶೈವ ಸಮಾಜದ ಪ್ರತಿಯೊಬ್ಬರೂ ಅಭಿವೃದ್ಧಿ ಹೊಂದಲು ಸರಕಾರದಿಂದ ಸಿಗುವ ಸವಲತ್ತನ್ನು ಬಳಸಿಕೊಳ್ಳಬೇಕು ಎಂದು ತಿಳಿಸಿದರು.
ಪಾಲು ಸೋಪಾಲು ಅಂತ ಹೇಳಿ ಘೋಷಣೆ ಮಾಡಿ, ಯಾವ ರೀತಿಯಲ್ಲಿ ಕಾಲ ಕಾಲಕ್ಕೆ ಕಷ್ಟ ಬಂದಾಗ, ಸಮಾಜದಲ್ಲಿ ಅಂಧಕಾರ ಬಂದಂತಹ ಸಂದರ್ಭದಲ್ಲಿ ಸಮಾಜವನ್ನು ಮುನ್ನಡೆಸುವಂಥದ್ದು ಇವತ್ತು ಮಾಡಿದಂತಹ ಶ್ರೇಯಸ್ಸು ಯಾರಿಗಾದರೂ ಸಲ್ತದೆ ಅಂತ ಹೇಳಿದ್ರೆ ಅದು ವೀರಶೈವ ಲಿಂಗಾಯತ ಸಮುದಾಯಕ್ಕೆ ಸಲ್ತದೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ಬೋದು. ಇವತ್ತು ನೀವು ನೋಡಿ, ನಮ್ಮ ದೇಶದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಮಠಮಾನ್ಯಗಳು ಬಹಳ ಅತ್ಯಂತ ಮಹತ್ವದಾದಂತಹ ಒಂದು ಪಾತ್ರವನ್ನು ವಹಿಸ್ತವೆ. ಆಯಾ ಸಮುದಾಯದವರ ಮಠಮಾನ್ಯಗಳಿದ್ದಾವೆ. ಮಠಮಾನ್ಯಗಳು ಹುಟ್ಟಿಕೊಂಡಂಥದ್ದು ಇವತ್ತದರ ಉದ್ದೇಶ ತಮ್ಮ ತಮ್ಮ ಮತದ ಧರ್ಮದ ಪ್ರಚಾರ ಮಾಡಲಿಕ್ಕೆ, ಪ್ರಸಾರ ಮಾಡಲಿಕ್ಕೆ, ಜನರಿಗೆ ಇವತ್ತು ಒಳ್ಳೆಯ ದಾರಿ ತೋರಿಸಲಿಕ್ಕೆ ಮಾಡಿದಂಥದ್ದು. ಆದರೆ ಕಾಲಾಂತರ ಮಠಮಾನ್ಯಗಳು ಸಹಿತ ಸಾಮಾಜಿಕ ಸೇವೆ ಮಾಡುವಂತ ಒಂದು ಪರಿಕಲ್ಪನೆ ಪ್ರಾರಂಭ ಆಯಿತು. ಅದರಲ್ಲಿ ಈ ಮಠಮಾನ್ಯಗಳಲ್ಲಿ ವಿಶೇಷವಾಗಿ ಲಿಂಗಾಯತ ವೀರಶೈವ ಮಠಮಾನ್ಯಗಳು ಈ ನಮ್ಮ ಹಾಗೂ ಸಂಘ ಸಂಸ್ಥೆಗಳು ಬರೀ ಲಿಂಗಾಯತರಿಗೆ ಅಷ್ಟೇ ಅಲ್ಲ, ಎಲ್ಲಾ ಜಾತಿ, ಎಲ್ಲಾ ಭಾಷೆ, ಎಲ್ಲಾ ಧರ್ಮೀಯರು ಇವತ್ತಷ್ಟೇ ಅಲ್ಲ, ಹಿಂದಿನಿಂದಲೂ ಎಲ್ಲರಿಗೂ ಆಶ್ರಯ ಕೊಟ್ಟು, ಅಲ್ಪಸಂಖ್ಯಾತರನ್ನು ಸೇರಿಸಿಕೊಂಡು ಅವರಿಗೆ ಅನ್ನ ಕೊಟ್ಟು, ಅವರಿಗೆ ಶಿಕ್ಷಣ ಕೊಟ್ಟು, ಅವರಿಗೆ ಸಂಸ್ಕಾರ ಕೊಟ್ಟು ಬೆಳೆಸಿದಂತ ಕೀರ್ತಿ ಯಾರಿಗಾದ್ರೂ ಸಲ್ತದೆ ಅಂತ ಹೇಳಿದ್ರೆ ಅದು ಲಿಂಗಾಯತ ವೀರಶೈವ ಮಠ ಮಾನ್ಯಗಳಿಗೆ ಖಂಡಿತವಾಗಿ.
ಈರ್ವರು ಕೂಡಿ ಹೊಲದೋಳು ಬೆರಣಿಗೆ ಹೋದಾಗ ಸಂಘವ ಮಾಡಿ ಅವರಿಗೆ ಹುಟ್ಟಿದ ಮಗನೇ ನಾನು ಕೂಡಲ ಸಂಗಮನಾಥನ ಸಾಕ್ಷಿಯಾಗಿ ಹೇಳ್ತೇನೆ ಅಂತ ಹೇಳ್ತಾರೆ. ಇದರ ಅರ್ಥ ಏನಂದ್ರೆ, ಸಮಾಜದಲ್ಲಿ ಅನೈತಿಕತೆಯಿಂದ ಹುಟ್ಟಿದಂತ ಮಗು ಕೂಡ ಕೀಳಲ್ಲ ಅಂತಕ್ಕಂಥ ಸಂದೇಶವನ್ನ 12ನೇ ಶತಮಾನದಲ್ಲಿ ನಮಗೆ ಬಿಟ್ಟೋಗಿದ್ದಾರೆ. ಬಂಧುಗಳೇ, ನಾವು ಅರ್ಥ ಮಾಡ್ಕೊಳ್ಬೇಕಲ್ಲ. 21ನೇ ಶತಮಾನದಲ್ಲಿ ಬಂದು ಲಿಂಗಾಯತರೊಳಗೆ 99 ಜಾತಿ ಹುಟ್ಟು ಹಾಕಿದ್ರೆ ರೇವಣ್ಣವರ, ಎಲ್ಲಿಗೆ ಮುಟ್ಟುದು ಸಮಾಜ? ಎಲ್ಲಿಗೆ ಮುಟ್ಟುದು ಸಮಾಜ? ಕರ್ನಾಟಕದಲ್ಲಿ ಒಂದು ಕಾಲದಲ್ಲಿ ಲಿಂಗಾಯತರ ರಾಜ್ಯ ಅಂತ ಹೇಳ್ತಿದ್ರು. ಇವತ್ತು ಉಳಿದಿದೆ 99 ಜಾತಿಯಾಗಿ ವಿಂಗಡಣೆ ಆದ್ರೆ, ಬಸವಣ್ಣ ಹೇಳಿದ ಮೇಲೆ ನಮ್ಮಲ್ಲಿ ಯಾರೂ ಜಾತಿ ಗೊತ್ತಿರಲಿಲ್ಲ. ನಾನು ಶಾಲೆಗೆ ಹೋಗು ಮುಂದಾಗ, ಸ್ಕೂಲಿಗೆ ಹೆಸರಚ್ಚು ಮುಂದಾಗ ಎರಡೇ.
ಸೇರಿ ನಮ್ಮ ಶಕ್ತಿ ಪ್ರದರ್ಶನ ಕೊಡ್ತಕ್ಕಂಥ ಕೆಲಸ ಮಾಡಿದ್ವಿ. ಶಕ್ತಿ ಪ್ರದರ್ಶನ ನಾವು ಯಾವುದು ಹೋರಾಟಕ್ಕೆ ಹೋಗ್ತಾ ಇಲ್ಲ, ಯಾರ ಆಸ್ತಿಗಳು ಕಳ್ಕೊಳಕ್ ಹೋಗ್ತಾ ಇಲ್ಲ, ಯಾವ ಆಸ್ತಿನೂ ನುಗ್ಗಕ್ಕೆ ಹೋಗ್ತಾ ಇಲ್ಲ. ನಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ, ಜಾತಿಗೆ ಅನುಗುಣವಾಗಿ ಬರ್ತಕ್ಕಂಥ ಸೌಲಭ್ಯ ಸವಲತ್ತುಗಳನ್ನ ಪಡಿತಕ್ಕಂಥ ಒಂದು ವಿಶೇಷವಾಗಿರ್ತಕ್ಕಂಥ ಸಂಘಟನೆ ಅಂತೇಳಿ ನನ್ನ ಮನಸ್ಸಿಗೆ ಬರ್ತಕ್ಕಂಥ ಭಾವನೆ. ಇದ್ರ ಜೊತೆಗೆ ನಾನು ನಿಮ್ಮ ಬಗ್ಗೆ ಕೇಳ್ಕೊಳ್ಳೋದು ಇಷ್ಟೇ, ನೀವು ನೂರಾರು ಪಂಗಡಗಳನ್ನು ಮಾಡ್ಕೊಂಡು ಒಬ್ಬೊಬ್ಬರೇ ಒಂದೊಂದು ಥರ ಕಿತ್ಕೊಂಡೋಗಿ ಈ ರೀತಿ ನಾವು ಲೂಸ್ ಆದ್ರೆ ಆಗ್ಬಾರ್ದು. ಇವೆಲ್ಲ ಒಗ್ಗಟ್ಟಾಗ್ಬೇಕು. ಇವತ್ತಿಂದಲೇ ನೀವು ತಯಾರಾಗಬೇಕು, ನಿಮ್ಮ ಮನಸ್ಸಲ್ಲಿ ಬರಬೇಕು. ಲಿಂಗಾಯತ ಮೀನ್ಸ್ ಎಲ್ಲಾ ಜಾತಿಯವರು 106 ಜನ ಸೇರಿ ಲಿಂಗಾಯತ ನಾವೆಲ್ಲ ಒಟ್ಟು. ವೀರಶೈವ ಲಿಂಗಾಯತ ಅಂದ್ರೆ ನಾವೆಲ್ಲರೂ ಒಗ್ಗಟ್ಟಾಗಿರ್ತಕ್ಕಂಥ ಒಂದು ಸಂಘಟನೆ ಅಂತ ತೋರಿಸ್ತಕ್ಕಂಥ ಕೆಲಸ ನೀವು ಮಾಡಿದ್ರೆ ಮಾತ್ರ ಇವತ್ತು ನಾವು ಮಾಡಿರ್ತಕ್ಕಂಥ ಕಾರ್ಯಕ್ರಮ ಕೂಡ ನಿಜವಾಗ್ಲೂ ಕೂಡ ಒಂದು ಗೌರವ ಸಿಕ್ಕುತ್ತೆ ಅನ್ನೋ ನನ್ನ ಅಭಿಪ್ರಾಯ. ಹೀಗಾಗಿ ಈಶ್ವರ್ ಖಂಡ್ರೆ ಹತ್ರ ನಾವು ಯಾಕೆ